వాడు అదే స్కూల్కి పంపాను. ఏడాది ఏడాది స్కూల్ ఫీజు నేను పెడతాను. సరేనా? మీ ఇంట్లో పెట్టుకుని సాకల్లా తరం తరాలు. వాడు ఒక 5వ క్లాస్ 6వ క్లాస్కి వచ్చే వరకు కావాల్సి ఏడాది హాస్టల్ ఏడాది ఏడాది మీరు స్కూల్ ఫీజుది నేను స్కూల్లో చెప్పేస్తాను. నాకు జ్ఞాపకం చేస్తే ఏముందో నేను చూసుకుంటాను. నువ్వు ఇంట్లో పెట్టుకుని వాళ్ళ తండ్రి స్థానంలో ఉండి సాకాలి. నువ్వు తిరిగి అది తొందర కాకూడదు. వానికి ఏముందో వాడు వయసుకు వచ్చినప్పుడు వానికి ఏమి ఇది ఉందో హైయర్ ఎడ్యుకేషన్కి, వాడు PUCకి వచ్చినప్పుడు నా కాలేజీలోనే సైన్స్కి వేసుకుంటాను. అవుట్ వరకు నేను ఈడ గొల్లార్పల్లి స్కూల్లోనే పోనీ ಒಂದು యూనిఫాము, బట్టలు, ఫీజు అంతా ధైర్యంగా ఉండాలి కలిసి. ನಿನ್ನೆ ಲಿಂಗಶೆಟ್ಪುರ ಕ್ರಾಸ್ ಹತ್ರ ವೆಂಕಟೇಶ್ ಅವ್ರ ಶ್ರೀಮತಿಯವರು ಒಂದು ಮಗು, ಹೆಣ್ಮಗು, ಒಂದು ಟಿಪ್ಪರ್ ಪಲ್ಟಿಯಾಗಿ ತೀರ್ಕೊತಾರೆ. ಅದು ನಿನ್ನೆ ಸಂಜೆ ನಮ್ಮ ಗಮನಕ್ಕೆ ಬರುತ್ತೆ. ಅವ್ರ ಅಕ್ಕ ಅವರು ನಾಯನಹಳ್ಳಿಗೆ ಹೋಗ್ಬೇಕು ಅಂತ ಹೋಗ್ತಿರ್ತಾರೆ. ಹಾಗೆ ನಾಯನಹಳ್ಳಿಗೆ ಹೋಗ್ಬೇಕು ಅಂತ ಹೋಗ್ತಿರ್ತಾರೆ. ಅವರು ರಾತ್ರಿ 9:15 ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ತೀರೋಗ್ತಾರೆ. ರಾತ್ರಿ ನಾನು ಫಾಲೋ ಅಪ್ ಮಾಡಿ ಮತ್ತು ಬೆಳಗ್ಗೆ ಈಗ ಅವನು BT Ganga ಅಂತ, ನಾವು ಹೈಸ್ಕೂಲಲ್ಲಿ ನಾವೆಲ್ಲ ಕ್ಲಾಸ್ಮೇಟ್ಸು, ವೆಂಕಟೇಶ್ನು ನಮ್ಮ ಜೂನಿಯರು ಪೆರೇಸಂದ್ರ ಶಾಲೆಯಲ್ಲಿ. ಬೆಳಗ್ಗೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ಇದ್ದು ಪೋಸ್ಟ್ಮಾರ್ಟಮ್ ಮಾಡ್ಕೊಂಡು ಈಗ ಬಂದ್ವಿ. ಸೊ ಗಂಡ, ಹೆಂಡತಿ, ಮಗಳು 3 ಜನ ತೀರೋಗಿದ್ದಾರೆ. UKG ಹೋಗೋ ಮಗು ಪಾಪ ಇದ್ದಿದ್ದಾನೆ. ಸೊ ನನ್ನ ಸ್ನೇಹಿತ ಗಂಗನ್ಗೂ ಹೇಳಿದ್ದೀನಿ, ಆ ಮಗು ಜವಾಬ್ದಾರಿ ನೀನೇ ತಗೋಬೇಕು ಅಂತ. ಮತ್ತು ಆ ಮಗುದು ಎಜುಕೇಷನ್ ಎಕ್ಸ್ಪೆನ್ಸ್ ಏನಿದೆ ನಾನು ನೋಡ್ಕೊತೀನಿ ಅಂತ. ನಾವೆಲ್ಲ ಅಣ್ಣ ತಮ್ಮಂದಿರ ಥರ ಬೆಳೆದವರು. ನಮ್ಮ ಸ್ನೇಹಿತ ಒಬ್ಬ ಈಗಾದ ಅಂದರೆ ನಮಗೂ <clears throat> ಭಾಳ ನೋವಾಗುತ್ತೆ.
ಆ ಮಗುನ ಹೇಳಿದ್ದೀನಿ, ನೀನು ಸಾಕಬೇಕಪ್ಪ, ಅದೇನಿದ್ರು ನಾವು ನೋಡ್ಕೊತೀವಿ ಅಂತ. ಇವನು ಒಪ್ಕೊಂಡಿದ್ದಾನೆ. ಸೊ ಭಾಳ ಈ ಹೈವೇಯಲ್ಲಿ ಟ್ರಾವೆಲ್ ಮಾಡುವಾಗ ನೋಡಿ, ಒಂದೇ ಕುಟುಂಬದವ್ರು 3 ಜನ ತೀರೋದ್ರು ಅಂದರೆ ಪಾಪ ನಮಗೆ ನಿನ್ನೆಯಿಂದ ಕಷ್ಟ ಆಗ್ತಿದೆ. ನಮ್ಮ ಸ್ನೇಹಿತರು, ನಮ್ಮ PT Gajendra ಅಂತ, ನಮ್ಮ ಶ್ರೀನಿವಾಸ್ ರೆಡ್ಡಿ, ನಮ್ಮ ಗಂಗನು, ನಾವೆಲ್ಲ, ನಮ್ಮ ವೆಂಕಟೇಶಣ್ಣ, ಇವರೆಲ್ಲ ನಾವು ಒಂದು ಪೆರೇಸಂದ್ರದ ಕ್ಲಾಸ್ಮೇಟ್ಸ್. ಸೊ ನಮ್ಮ ಸ್ನೇಹಿತನಿಗೆ ಹಿಂಗಾಗಿದೆ, ಭಾಳ ನೋವಿದೆ. ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು.
ಸರ್, ಲಿಂಗಶೆಟ್ಪುರ ಕ್ರಾಸಲ್ಲಿ ಹೆಚ್ಚು ಘಟನೆಗಳಾಗ್ತಾ ಇದ್ದಾವೆ.
ಇಲ್ಲ, ಈಗ ನಾನು ಇದು ತನಿಖೆ ರಿಪೋರ್ಟ್ ಕೇಳಿದ್ದೀನಿ. ಅವನು ಏನಾಗಿದೆ ಅಂತ ವಿಚಾರ ತಿಳ್ಕೊಂಡು, ನಿನ್ನೆ ಏನಾಗಿದೆ, ಅವರು 1.5-2 ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿದ್ದ ತಕ್ಷಣ ಪಾಪ ಅವ್ರಿಗೂ ನಾನು ಎಕ್ಸಾಕ್ಟ್ ಕೇಳೋಕ್ಕಾಗಿಲ್ಲ. ಈಗ ಅದು CC camera ಎಲ್ಲ ತೆಗೆಸಿ ಏನಾಗಿದೆ ಅಂತ ತಿಳ್ಕೊತೀವಿ. ತಪ್ಪು ಮಾಡಿದರೆ ಆ ಟಿಪ್ಪರ್ ಡ್ರೈವರ್ಗೆ ಶಿಕ್ಷೆ ಕೊಡಿಸೋ ಪ್ರಯತ್ನ ಪಡ್ತೀವಿ. ಬಟ್ ಇದು ಪದೇ ಪದೇ ಆಗ್ತಿದೆ.